ದಿವ್ಯ ತೇಜಾಯ ಶಕ್ತಿ ಸ್ವರೂಪ ವೈದ್ಯೋ ನಾರಾಯಣೋ ಹರಿ.
ವೀಕ್ಷಕ ಪ್ರಭುಗಳಿಗೆ ನಮಸ್ಕಾರ. ನಾವಿವತ್ತು ಬಾಗಲಕೋಟೆ ಒಂದು ಆ, ಪಟ್ಟಣದ ಗುಳೇದ ಆಸ್ಪತ್ರೆಯಲ್ಲಿದ್ದೇವೆ. ಸೊ ಗುಳೇದ ಆಸ್ಪತ್ರೆ ಇವತ್ತು ಬಾಗಲಕೋಟೆಯಲ್ಲಿ ಮುಂಚೂಣಿಯಾಗಿ ಅನೇಕ ಟೆಕ್ನಾಲಜಿಗಳನ್ನ ಇವತ್ತು ಬಾಗಲಕೋಟೆಯಲ್ಲೇ ತರ್ತಾ ಇದೆ. ಅನೇಕ ಸೂಕ್ಷ್ಮಾತಿ ಸೂಕ್ಷ್ಮ ಆಪರೇಷನ್ಗಳನ್ನ ಇವತ್ತು ನಮ್ಮ ಉದಯ್ ಕುಮಾರ್ ಸರ್ ಅವರು ಮಾಡ್ತಾ ಇದ್ದಾರೆ. ಸೊ ಉದಯ್ ಕುಮಾರ್ ಅವರನ್ನ ಮಾತನಾಡ್ಸೋಣ. ಸೊ ಗುಳೇದ ಆಸ್ಪತ್ರೆ ಆ, ಇದರ ಇತಿಹಾಸವೇನು ಮತ್ತು ಹಾಗೂ ಗುಳೇದ ಹಾಸ್ಪಿಟ್ಲ್ ಕಟ್ಟಲಿಕ್ಕೆ ಎಷ್ಟು ಕಷ್ಟಪಟ್ಟರು ಮತ್ತು ಆ ಗುಳೇದ ಆಸ್ಪತ್ರೆಯನ್ನು ಕಟ್ಟುವಾಗ ಅವರು ಎದುರಾಗಿರ್ತಕ್ಕಂತಹ ಅನೇಕ ಸಮಸ್ಯೆಗಳು ಅವರಿಗೆ ಎದುರಾಗಿದ್ದು, ಆ ನಿಟ್ಟಿನಲ್ಲಿ ಉದಯ್ ಕುಮಾರ್ ಅವರು ನಮ್ಮ ಜೊತೆ ಇದ್ದಾರೆ. ಸರ್, ಮೊದಲು ನಮಸ್ಕಾರ ಸರ್, ಹೇಗಿದ್ದೀರಿ ಸರ್?
ನಮಸ್ಕಾರ, ನಾನು ಚೆನ್ನಾಗಿದ್ದೇನೆ, ನೀವು ಚೆನ್ನಾಗಿದ್ದೀರಾ?
ನಾವು ತುಂಬಾ ಸರ್, ಈಗ ಗುಳೇದ ಹಾಸ್ಪಿಟಲ್ ಅಂದ್ರೆ ಬಾಗಲಕೋಟೆಯಲ್ಲಿ ಹೊಸ ಹೊಸ ಟೆಕ್ನಾಲಜಿಗಳನ್ನ ತರ್ತಾ ಇರುವಂತಹ ಒಂದು ಆಸ್ಪತ್ರೆ ಅಂತಕ್ಕಂಥದ್ದು ಜನ ಮಾತನಾಡ್ತಿಳ್ಕೊಂಡಿದ್ರು ಸರ್. ಈಗ ಆ, ಮತ್ತು ತಾವು ಹೊಸವಾಗಿರ್ತಕ್ಕಂಥ ಒಂದು ಟೆಕ್ನಾಲಜಿನ ತಂದ್ರಿ, ರೋಬೋಟಿಕ್ ಸಿಸ್ಟಮ್ ಏನೋ ಒಂದು ತಂದಿದ್ದೀರಿ ಅಂತಕ್ಕಂಥದ್ದು. ಹಾಗೆ ನಿಮ್ಮನ್ನ ಅರಿಸಿಕೊಂಡು ಸಾಕಷ್ಟು ಆ, ಪ್ರಶಸ್ತಿಗಳಾಗ್ಲಿ ಅಥವಾ ಸತ್ಕಾರಗಳಾಗ್ಲಿ ಬರ್ತಾ ಇವೆ. ಸೊ ಏನ್ ಹೇಳ್ತೀರಿ ಸರ್, ಯಾವ ತರ ಟೆಕ್ನಾಲಜಿ ಇದು ಅಂತ?
ಭಾಳ ಸಂತೋಷ ತಂದಿದೆ. ಆ, ನಮ್ಮ ಗುಳೇದ ಆಸ್ಪತ್ರೆ ಮೊದಲಿಂದಾದರೂ ನಮ್ಮದು ಏಮ್ ಇದ್ದಿದ್ದು ಏನಪ್ಪ ಅಂತಂದ್ರೆ, ನಮ್ಮ ಉತ್ತರ ಕರ್ನಾಟಕದ ಜನತೆಗೆ ಇಂಟರ್ನ್ಯಾಷನಲ್ ಲೆವೆಲ್ಲಿನ ಮತ್ತು ಅತ್ಯಾಧುನಿಕವಾದಂಥ ಸೌಲಭ್ಯಗಳು ಇದೇ ಭಾಗದಲ್ಲಿ ಇಲ್ಲೇ ಸಿಗ್ಬೇಕನ್ನೋದು ನಮ್ಮದು ಉದ್ದೇಶ ಇತ್ತು. ಮತ್ತು ಅದು ಅತಿ ಒಳ್ಳೆಯ ಒಂದು ಕ್ವಾಲಿಟಿ ಕೇರ್ ಆ್ಯಟ್ ರೀಸನೇಬಲ್ ಕಾಸ್ಟಲ್ಲಿ ಸಿಗಬೇಕನ್ನೋದು ನಮ್ಮದು ಉದ್ದೇಶ ಇತ್ತು. ಅದೇ ಉದ್ದೇಶದಿಂದ ನಾವು ಭಾಳ ಸಾಕಷ್ಟು ತಂತ್ರಜ್ಞಾನವನ್ನು ತಂದಿದ್ವಿ. ಇತ್ತೀಚೆಗೆ ಈ ರೋಬೋಟಿಕ್ ತಂತ್ರಜ್ಞಾನವನ್ನು ಮೊಟ್ಟ ಮೊದಲನೇ ಬಾರಿಗೆ ಉತ್ತರ ಕರ್ನಾಟಕದಲ್ಲಿ ಮೊಟ್ಟ ಮೊದಲನೇ ಬಾರಿಗೆ ಬಾಗಲಕೋಟೆ ಗುಳೇದ ಆಸ್ಪತ್ರೆಯಲ್ಲಿ ನಾವು ತಂದಿದ್ದೀವಿ. ಅದಕ್ಕೆ ಹೆಮ್ಮೆ ಅನಿಸ್ತಾ ಇದೆ ಮತ್ತು ಸಂತೋಷ ಆಗಿದೆ.
ಸರ್, ಈಗ ಏನು ಸ್ಪೆಷಾಲಿಟಿ ಏನು ಅಂತ ಅಂದ್ರೆ ಯಾವ ತರ ಕೆಲಸ ಮಾಡುತ್ತೆ, ಹೇಗೆ?
ಇದು ಆ, ಅಂದರೆ ರೋಬೋಟಿಕ್ ತಂತ್ರಜ್ಞಾನ ಅಂತಂದ್ರೆ ರೋಬೋಟಿಕ್ ಅಸಿಸ್ಟೆಡ್ ನೀ ರಿಪ್ಲೇಸ್ಮೆಂಟ್ ಅಥವಾ ಜಾಯಿಂಟ್ ರಿಪ್ಲೇಸ್ಮೆಂಟ್ ಸರ್ಜರೀಸ್ ಅಂತ ಹೇಳ್ತೇವೆ. ನಾರ್ಮಲ್ ಆಗಿ ನಾವೇನು ಬರೀ ಸರ್ಜನ್ ಆಪರೇಟ್ ಮಾಡ್ತೀವಲ್ಲ, ಅದರಲ್ಲಿ ಜಾಯಿಂಟ್ ರಿಪ್ಲೇಸ್ಮೆಂಟ್ಗಳಲ್ಲಿ ಸ್ವಲ್ಪ ಮಟ್ಟಿಗೆ ರಿಕವರಿ ಟೈಮ್ ಜಾಸ್ತಿ ಇರ್ತದೆ ಮತ್ತು ಅಕ್ಯುರೇಸಿದಲ್ಲಿ ಸ್ವಲ್ಪ ಕಡಿಮೆ ಆಗೋ ಸಾಧ್ಯತೆ ಇರ್ತವೆ. ರೋಬೋಟಿಕ್ ತಂತ್ರಜ್ಞಾನವನ್ನು ಉಪಯೋಗ ಮಾಡುವುದರಿಂದ ಅಕ್ಯುರೇಸಿ ನಮ್ಮದು ಭಾಳ ಜಾಸ್ತಿ ಆಗ್ತದೆ, ರೋಗಿಗಳ ರಿಕವರಿ ಟೈಮ್ ಭಾಳ ಫಾಸ್ಟ್ ಆಗ್ತದೆ ಮತ್ತು ರಿಸಲ್ಟ್ಗಳಲ್ಲಿ ಸಾಕಷ್ಟು ಇಂಪ್ರೂವ್ಮೆಂಟ್ ಕಂಡು ಬರ್ತದೆ ಮತ್ತು ಆಸ್ಪತ್ರೆ ಅಡ್ಮಿಷನ್ ಟೈಮ್ ಸ್ವಲ್ಪ ಇನ್ನೂ ಚೆನ್ನಾಗಿ ಇಂಪ್ರೂವ್ಮೆಂಟ್ ಆಗ್ತದೆ, ಬೇಗನೆ ಮನೆಗೆ ಡಿಸ್ಚಾರ್ಜ್ ಮಾಡ್ಬೋದಾಗಿದೆ.
ಸರ್, ಇನ್ನು ಗುಳೇದ ಆಸ್ಪತ್ರೆಗೆ ವಿಷಯವಾಗಿ ನಾವು ಮಾತನಾಡ್ತಾ ಹೋದ್ರೆ ಇಲ್ಲಿ ಬಡವರಿಗೆ ಕೈಗೆಟುಕುವಂತಹ ದರದಲ್ಲಿ ಆಪರೇಷನ್ಗಳಾಗ್ಲಿ ಅಥವಾ ಇನ್ನೇನೋ ಒಂದು ಟ್ರೀಟ್ಮೆಂಟ್ಗಳಾಗಿ ಸಿಗ್ತಾವ ಹೇಗೆ ಅಂತಕ್ಕಂಥದ್ದು ಸರ್, ಅದ್ರ ಆ ನಿಟ್ಟಿನಲ್ಲಿ ಮಾತನಾಡೋದಾದ್ರೆ.
ಹೌದು, ಡೆಫಿನೆಟ್ ಆಗಿ ನಮ್ಮದು ನಮ್ಮ ಹೇಳ್ಬೇಕಂದ್ರೆ ನಮ್ಮ ಅಜ್ಜನವರು ಒಂದು ಹೆಡ್ ಮಾಸ್ಟರ್ ಇದ್ದರು. ಮೊದಲಿಂದ ನಮ್ಮದು ಒಂದು ಮಿಡಲ್ ಕ್ಲಾಸ್ ಫ್ಯಾಮಿಲಿ ಬ್ಯಾಕ್ಗ್ರೌಂಡಿಂದಲೇ ಬಂದಿದ್ದು. ನಾವು ರೋಗಿಗಳ ಕಷ್ಟಗಳನ್ನು ಮೊದಲಿಂದ ಕಣ್ಣಾರೆ ನೋಡಿದ್ದೀವಿ. ಆದ್ರಿಂದ ನಮ್ದು ಯಾವಾಗಿದ್ರೂ ಉದ್ದೇಶ ಇರೋದು ಎಷ್ಟೇ ಏನಪ್ಪ ಅಂತಂದ್ರೆ, ಒಬ್ಬ ಅತಿ ಕಡು ಬಡವ ಬಂದು ನಮ್ಮ ಆಸ್ಪತ್ರೆ ಒಳಗೆ ಟ್ರೀಟ್ಮೆಂಟ್ ತೊಗೊಂಡ್ರು ಸಹಿತ ಅವನಿಗೂ ಕೂಡ ಅದು ಆ, ಒಂದು ರೀಸನೇಬಲ್ ಇದರಲ್ಲಿ ಆಗಿರಬೇಕು. ಆ ಕಾಸ್ಟ್ ಇದ್ರ ಉದ್ದೇಶದಿಂದಾಗಿನೇ ಈ ಆಸ್ಪತ್ರೆಯನ್ನು ನಡೆಸ್ತಾ ಇರೋದು. ಸಾಧ್ಯವಾದಷ್ಟು ನಮ್ಮ ಭಾಗದ ಜನತೆಗೆ ಹೆಲ್ಪ್ ಆಗ್ಬೇಕು ಅನ್ನೋದೇ ನಮ್ಮ ಉದ್ದೇಶ ಇರ್ತದೆ.
ಸರ್, ಈಗ ತಾವು ಈ ಒಂದು ಹಾಸ್ಪಿಟ್ಲನ್ನ ಕಟ್ಟಲಿಕ್ಕೆ ಬಹಳ ಕಷ್ಟಪಟ್ಟಿದ್ರಿ ಅಂತಕ್ಕಂಥದ್ದು. ಸೊ ಅನೇಕ ತೊಂದರೆಗಳು ತಮ್ಗೆ ಆಗಿದ್ವು ಅಂತದ್ದು ಸರ್. ಸರ್ ಏನು ಸರ್ ಅಂತ ಒಂದಿಷ್ಟು ನೆನಪು ಮಾಡ್ಕೊಳ್ಳೋದಾದ್ರೆ?
ಮೇನ್ ಅಂತಂದರೆ ಈ ಆಸ್ಪತ್ರೆ ಕಟ್ಟಲಿಕ್ಕೆ ನಾನು ಏನು ನಮ್ಮ ಭಾಗದ ರೋಗಿಗಳ ಒಂದು ನನ್ನ ಮೇಲೆ ಇಟ್ಟಂಥ ಪ್ರೀತಿಯಿಂದನೇ ಆಗಿದೆ ಅಂತ ಹೇಳಿ ನಾನು ಹೇಳಿಕ್ಕೆ ಸಾಧ್ಯ. ಯಾಕಂದ್ರೆ ನಾನು ಎಲ್ಲಿಂದ ದುಡ್ಡು ತಂದರೂ ಸಹಿತ ಅದು ರೋಗಿಗಳು ನಮಗೆ ಬಂದು ನಮ್ಮ ಕಡೆ ಟ್ರೀಟ್ಮೆಂಟ್ ಮಾಡಿ ಮಾಡಿಸ್ಕೊಂಡು ಅವರು ಕೊಟ್ಟಂಥ ದೇಣಿಗೆಗಳಿಂದನೇ ಇದು ಆಸ್ಪತ್ರೆ ಶುರುವಾಗಿದೆ. ಮತ್ತು ಸಾಕಷ್ಟು ಶ್ರಮಪಟ್ಟು ಒಂದು ಕನಸನ್ನು ಇಟ್ಕೊಂಡಿದ್ವಿ, ಅದೇ ರೀತಿ ನಾನು ಸಹಾಯ ಮಾಡಿದ್ವಿ.
ಸರ್, ಇನ್ನು ತಮ್ಮ ಶ್ರೀಮತಿಯವರು ಈ ಒಂದು ಆಸ್ಪತ್ರೆ ಕಟ್ಟಲಿಕ್ಕೆ ಅಥವಾ ನಿಮ್ಮ ಜೊತೆ ಕೂಡಿ ಕೆಲಸ ಮಾಡಲಿಕ್ಕೆ ಸಾಕಷ್ಟು ಪ್ರಯತ್ನಗಳನ್ನ ಪಟ್ಟಿದ್ದಾರೆ. ಸೊ ಅನೇಕ ತ್ಯಾಗಕ್ಕೂ ಅವರು ತಯಾರಾಗಿದ್ದಾರೆ. ಯಾಕಂತಂದ್ರೆ ಆ ಕೋವಿಡ್ ಟೈಮ್ನಲ್ಲಿ ಒಂದಿಷ್ಟು ಸಮಸ್ಯೆಗಳನ್ನ ಆಗಿತ್ತು ಅಂತ ಅವರೆಲ್ಲ ಹೇಳಿಕೊಂಡಿದ್ರು ಸರ್.
ಹೌದು ಹೌದು.
ಯಾವ ಅದನ್ನ ನೆನೆಸ್ಕೊಳ್ಳೋದಾದ್ರೆ?
ಹಾಂ, ಇಲ್ಲ ಅಂದ್ರೆ ನಾ ಅಂದ್ರೆ ನಾವು ನಾನು ಮದುವೆ ಆಗುವಾಗ ಆಲ್ಮೋಸ್ಟು ಇದೆಲ್ಲ ಏನೂ ಇದ್ದಿದ್ದಿಲ್ಲ. ನನ್ನ ಜಸ್ಟ್ ನನ್ನ ನೋಡಷ್ಟೇ ಮದುವೆ ಆಗಿದ್ದವರು. ಸೊ ಇದೆಲ್ಲ ಆಸ್ಪತ್ರೆ ನಂದು ಅರ್ಧಕ್ಕಿಂತ ಹೆಚ್ಚು ರೆಸ್ಪಾನ್ಸಿಬಿಲಿಟಿ ಅವರೇ ತಗೋತಾರೆ. ಅದಕ್ಕಿಂತ ಹೆಚ್ಚಾಗಿ ಮನೆ ರೆಸ್ಪಾನ್ಸಿಬಿಲಿಟಿ ಎಲ್ಲ ಅವರೇ. ನನಗೆ ಆಲ್ಮೋಸ್ಟ್ ನಾನು ನಮ್ಮ ಮಕ್ಕಳನ್ನ ವಾರಕ್ಕೆ ಎರಡು ಸತಿ ಮೂರು ಸತಿ ಅಷ್ಟೇ ನೋಡ್ತಿರ್ತೀನಿ ನಾನು. ಅವ್ರು ಯಾವ ಸ್ಕೂಲ್ ಓದೋದು, ಅವ್ರ ಟ್ಯೂಷನ್ದು, ಅವ್ರ ಸ್ಟಡೀಸು ಎಲ್ಲ ಅವ್ರು ಕೇರ್ ಮಾಡ್ತಾರೆ. ಸೊ ನನಗೆ ಬರೀ focus only on hospital patients, surgery ಅದ್ರ ಮೇಲೆ ಫೋಕಸ್ ಆಗ್ಲಿಕ್ಕೆ ಸಾಧ್ಯ ಆಗಿದೆ. ಸೊ ಅವರು ಇದ್ರೊಳಗೆ ಮೇಜರ್ ಅಂದ್ರೆ ನಾವು ಇದು ಹಂಡ್ರೆಡ್ ಪರ್ಸೆಂಟ್ ನಮ್ಮದು ಸಕ್ಸಸ್ ಅಂತ ಹೇಳಿದ್ರೊಳಗೆ ಏಯ್ಟಿ ಪರ್ಸೆಂಟ್ ಅವ್ರದ್ದು ಅಂತ ಹೇಳ್ಬೋದು ನಾವು, ಟ್ವೆಂಟಿ ಪರ್ಸೆಂಟ್ ನನ್ನ ಸಕ್ಸಸ್ ರೀ.
ಹ್ಮ್ ಹ್ಮ್
ಹ್ಞೂ
ಸರ್, ಇನ್ನು ಉದಯ್ ಕುಮಾರ್ ಅವರಿಗೆ ವೃತ್ತಿಯಾಗಿ ವೈದ್ಯರು, ಇನ್ನು ಪ್ರವೃತ್ತಿಯಾಗಿ ಏನೇನು ಹವ್ಯಾಸಗಳಿವೆ ಅಂತ?
ಸದ್ಯಕ್ಕಂತೂ ನಂದು ಹಂಡ್ರೆಡ್ ಪರ್ಸೆಂಟ್ ಇದೇನೇ ಆಗಿದೆ ರೀ. ಪ್ರವೃತ್ತಿಯಾಗಿ ನಾನು ಆ್ಯಕ್ಚುಲಿ ಸ್ಪೋರ್ಟ್ಸ್ ಸ್ವಲ್ಪ ಇಂಟ್ರೆಸ್ಟೆಡ್ ಇದ್ದೀನಿ, ರೀಡಿಂಗ್ ಬುಕ್ಸ್ ಸ್ವಲ್ಪ ಇಂಟ್ರೆಸ್ಟೆಡ್ ಇದ್ದೀನಿ ರೀ, ಟ್ರಾವೆಲಿಂಗ್ ಇಂಟ್ರೆಸ್ಟೆಡ್ ಇದ್ದೀನಿ ರೀ. ಎಸ್ಪೆಷಲಿ ಸ್ವಲ್ಪ ಸಮಾಧಾನಕರವಾದಂಥ ಜಾಗಗಳಲ್ಲಿ ಹೋಗಿ ಟ್ರಾವೆಲ್ ಮಾಡೋದು ನನಗೆ ಇಷ್ಟ ಆಗುತ್ತೆ. ಆ ಥರ.
ಸರ್, ಇನ್ನೊಂದು ಪ್ರಶ್ನೆ ತಮಗೆ, ಅಂದರೆ ಟೋಟಲ್ ಈ ವೈದ್ಯಕೀಯ ರಂಗದ ಬಗ್ಗೆ ಕೇಳೋದಾದ್ರೆ, ಈಗ ವೈದ್ಯರು ಕಂಫರ್ಟ್ ಝೋನಲ್ಲಿ ಇರ್ತಾರೆ, ಒಂದೇ ರೂಮಲ್ಲಿ ಎ ಸಿಯಲ್ಲಿ ಕೂತ್ಕೊಂಡು ಕೆಲಸ ಮಾಡ್ತಾರೆ. ಒಂದಿಷ್ಟು ಸಮಾಜಮುಖಿ ಕಾರ್ಯಗಳಲ್ಲಿ ಅವ್ರು ತೊಡಗಬೇಕಾಗಿರುವಂಥದ್ದು ಅಂತಕ್ಕಂಥ. ಈಗ ಲಾಸ್ಟ್ ಟೈಮು ಒಬ್ಬ ವೈದ್ಯ ಮೇಲೆ ಒಂದು ಹಲ್ಲೆ ಆದಾಗ, ಈಗ ಮೊನ್ನೆ ಇಲ್ಲೇ ಸ್ಟ್ರೈಕ್ ಮಾಡಿದಾಗ ನಾವು ಮಾತನಾಡಿದ್ವಿ. ಅವಾಗ ಈ ಪಾಟೀಲ್ ಸರ್ ಒಂದು ಮಾತಾಡಿದ್ರು, ವೈದ್ಯರು ಕಂಫರ್ಟ್ ಝೋನಲ್ಲಿ ಇರಬಾರ್ದು, ಒಂದಿಷ್ಟು ಸಾಮಾಜಿಕ ಕೆಲಸಗಳಲ್ಲಿ ತೊಡಗಬೇಕು ಅಂತಕ್ಕಂಥದ್ದು. ಸರ್, ಆ ವಿಷಯವಾಗಿ ತಾವೇನು ಹೇಳಕ್ಕೆ ಇಷ್ಟ?
ಹೌದು, ಡೆಫಿನೆಟ್ ಆಗಿ ನಾವು ರೋಗಿಗಳ ಟ್ರೀಟ್ಮೆಂಟಲ್ಲಿ ಎಷ್ಟು ಇದು ಒಂದು ಸಾಮಾಜಿಕ ಕೆಲಸನೇ, ಅದ್ರ ಜೊತೆ ಜೊತೆಗೆ ನಮ್ಮದು ಪ್ಯಾರಲಲ್ ಆಗಿ ಈ ರೀತಿ ಸಾಮಾಜಿಕ ಕೆಲಸಗಳಲ್ಲಿ ವೈದ್ ವೈದ್ಯರು ತೊಡಕೊಳ್ಳೋದು ಭಾಳ ಇಂಪಾರ್ಟೆಂಟ್ ಆಗಿದೆ. ಯಾಕಂದ್ರೆ ಬರುವಂಥ ಒಂದು ಕಾಲಮಾನಗಳಲ್ಲಿ ಸಾಕಷ್ಟು ಚಾಲೆಂಜಸ್ ಇದಾವೆ, ಇನ್ಕ್ಲೂಡಿಂಗ್ ಇವನ್ ನಮ್ಮ ವೈದ್ಯರ ಮೇಲೆ ಆಗುತ್ತಿರುವಂಥ ಹಲ್ಲೆಗಳಿರ್ಬೋದು, ಅದ್ರ ಬಗ್ಗೆ ನಾವು ಧ್ವನಿ ಎತ್ತಬೇಕಾಗಿದೆ. ಅದ್ರ ಜೊತೆ ಜೊತೆಗೆ ಸಮಾಜಕ್ಕೆ ಒಂದು ದಾರಿಯನ್ನು ತೋರಿಸುವಂಥ ಕೆಲಸಗಳನ್ನು ನಾವೆಲ್ಲ ವೈದ್ಯರು ಕೂಡಿ ಮಾಡಬೇಕಾಗಿದೆ. ಅದ್ರ ಜೊತೆಗೆ ಮೋಸ್ಟ್ ಇಂಪಾರ್ಟೆಂಟ್ ಅದೆಲ್ಲಕ್ಕಿಂತ ಮೀರಿ ನಾವು ರೋಗಿಗಳಲ್ಲಿ ಏನು ನೋಡಕತ್ತೀವಿ ಅದು ಒಂದು ಸಾಮಾಜಿಕ ಕೆಲಸನೇ ಅದು. ಅದನ್ನು ಅಗದಿ ಒಂದು ಒಂದು ಮನಸಾಪೂರ್ವಕವಾಗಿ ದೇವ್ರ ಮೇಲೆ ಹೇಗೆ ನಾವು ಭಕ್ತಿಯಿಂದ ಮಾಡ್ತೀವೋ ಆ ರೀತಿ ಮಾಡೋದು ಭಾಳ ಅವಶ್ಯಕತೆ ಇದೆ ಅಂತ ನಾನು ಹೇಳ್ತೀನಿ.
ಸರ್, ಇನ್ನೊಂದು ಕೊನೆಯದಾಗಿ ಸರ್, ಈಗ ವೈ ಈಗ ಆ, ರೋಗಿಗಳು ಗುಳೇದ ಆಸ್ಪತ್ರೆಗೇನೆ ಬರಬೇಕು, ಇಲ್ಲೇನೆ ಟ್ರೀಟ್ಮೆಂಟ್ ತಗೊಳ್ಬೇಕು ಅಂತಂದ್ರೆ ಆ, ಯಾವ ರೀತಿ ಅಂತಕ್ಕಂಥದ್ದು, ಏನು ಕಾರಣಗಳನ್ನು ಕೊಡ್ತೀರಿ?
ಒಂದೇದು ಮೋಸ್ಟ್ ಇಂಪಾರ್ಟೆಂಟ್ ನಮಗೆ ರೋಗಿಗಳು ಫಸ್ಟ್, ಉಳಿದಿದ್ದೆಲ್ಲ ನೆಕ್ಸ್ಟ್ ರೀ. ಮೋಸ್ಟ್ ಇಂಪಾರ್ಟೆಂಟ್ ಯಾವುದೇ ನಮ್ಮಲ್ಲಿ ಇವತ್ತು ಒಬ್ಬ ಆಕ್ಸಿಡೆಂಟ್ ಆಗಿ ಯಾರೂ ಜೊತೆಗೆ ಇಲ್ಲದೆ ಇರೋಂಥ ಪೇಷಂಟ್ ಬಂದರೂ ಸಹಿತ ನಾವು ಅದ್ರ ಬಗ್ಗೆ ಏನು ವಿಚಾರಣೆ ಮಾಡೋದಿಲ್ಲ. First important is immediate treatment is important ಅನ್ನೋದು ನಮ್ಮದು ಒಂದೇದ್ದು. ಆಮೇಲೆ ಹೊಸ ಹಾಸ್ಪಿಟಲ್ ಆದಮೇಲೆ ನಮ್ಮಲ್ಲಿ ಒಂದೇನಪ್ಪ ಅಂತಂದ್ರೆ ಅತ್ಯಾಧುನಿಕ ಕೇರ್ ಮತ್ತು ಕ್ವಾಲಿಟಿ ಕೇರ್ ಮತ್ತು ಟ್ವೆಂಟಿ ಫೋರ್ ಅವರ್ಸ್ ಸರ್ವಿಸ್. ನಮ್ಮಲ್ಲಿ ಒಂದು ಗ್ರೌಂಡ್ ರೆಕಾರ್ಡ್ ಏನಪ್ಪ ಅಂತಂದ್ರೆ even night two o'clock ಬಂದರೂ ಸಹಿತ ನಂದು ನಾ ಆಲ್ಮೋಸ್ಟ್ ಇಲ್ಲೇ ಇರ್ತೇನೆ ರೀ. So almost most of the times ನಾನು ಮೂರು ಗಂಟೆಗೆ ಬಂದಿದ್ದ ಕೇಸ್ ಸಹಿತ ಅವಾಗೇ ಆಪರೇಷನ್ ಮಾಡ್ತೇನೆ. ಅಂದ್ರೆ ಅಪ್ ಟು ಡೇಟ್ ಇರ್ತೀವಿ, ಡಿಲೇ ಮಾಡ್ಲಿಕ್ಕೆ ಹೋಗೋದಿಲ್ಲ. ಅದು ಇಂಪಾರ್ಟೆಂಟ್.
ಸರಿ ಸರಿ ಅಂದ್ರೆ ಆ, ಬಡ ಬಗ್ರು ಬಂದ್ರೂ ಸಹ ಗುಳೇದ ಹಾಸ್ಪಿಟಲ್ ನಂಬಿ ಬರ್ಬೋದು ಅಂತ ಹೇಳ್ತೀವಿ.
ಡೆಫಿನೆಟ್ ಆಗಿ ಬರ್ಬೋದು ರೀ. ಮತ್ತು ನಾ ಅಂದ್ರೆ ನಾ ಒಂದೇ ಹೇಳೋದಂದ್ರೆ ನಮ್ಮ ಏನು ನಮ್ಮ ಸಕ್ಸಸ್ ಏನಿದೆ ಅದು ರೋಗಿಗಳಿಗೆ ಅರ್ಪಿತವಾಗಿದೆ. ಮತ್ತು ನಮ್ಮ ಮುಂದಿನ ಏನೇ ಶ್ರಮ ಏನು ಮಾಡ್ತೀವಿ ಅದೆಲ್ಲ ರೋಗಿಗಳ ಸಲುವಾಗೇ ಮಾಡ್ತೀವಿ. ಸೊ ಆರಾಮಾಗಿ ಅವ್ರು ಬರ್ಬೋದು ಮತ್ತು ಏನೇ ಅವ್ರ ಸಮಸ್ಯೆಗಳಿದ್ರು ಸಹಿತ ನಾವು ಸ್ಪಂದಿಸ್ಲಿಕ್ಕೆ ತಯಾರಿರ್ತೀವಿ ರೀ.
Okay sir, thank you thank you very much.
Okay.
So ಅವರು ನಾನು ಬರೀ ಎಮ್ ಬಿ ಬಿ ಎಸ್ ಅಷ್ಟೇ ಆಗಿತ್ತು, ಪಿ ಜಿ ಮಾಡಬೇಕಿತ್ತು ಇನ್ನು. ಸೊ ಅವಾಗೇ ಬಂದು ನೋಡಿದಾಗ ಸರ್, ಅದು ಆದಮೇಲೆ ಮದುವೆ ಆದಮೇಲೆ ಪಿ ಜಿ ಮಾಡಬೇಕಿತ್ತಲ್ಲ, ಸೊ ನಾನು ಓದ್ಕೊತಿದ್ದೆ. ಆ್ಯಂಡ್ ಅವರು ಸರ್ ಯಾವಾಗಲೂ ಬ್ಯುಸಿನೇ ಇರ್ತಿದ್ರು. ಸೊ ಸರೌಂಡಿಂಗ್ ಕುಮಾರೇಶ್ವರು ಮತ್ತು ಕಾರುಡಿಮಠ, ಬಾದಾಮಿ ಮತ್ತು ಸರೌಂಡಿಂಗ್ ಡಿಸ್ಟ್ರಿಕ್ಟ್ಸಲ್ಲೆಲ್ಲ ವರ್ಕ್ ಮಾಡ್ತಾಯಿದ್ರು. ಸೊ ನಮಗೆ ಕಡಿಮೆ ಸಮಯ ಸಮಯ ಭಾಳ ಕಡಿಮೆ ಸಿಗ್ತಿತ್ತು. ಆ್ಯಂಡ್ ನಾನು ತುಂಬ ಓದೋದ್ರಲ್ಲಿ ಬ್ಯುಸಿ ಇರ್ತಿದ್ದೆ, post graduation P G entrance exam ಓದೋದ್ರಲ್ಲಿ. So ಅದರಲ್ಲೇ ಯಾವಾಗ ಯಾವಾಗ ಹಾಲಿಡೇಸ್ ಸಿಗ್ತಿತ್ತು, ಅಟ್ಲೀಸ್ಟ್ ಒಂದು ತ್ರೀ ಮಂತ್ಸ್ ಫೋರ್ ಮಂತ್ಸ್ ಒಂದ್ಸಲ ಹಾಲಿಡೇ ಮಾಡಿಕೊಂಡು, ಸರಿಗೆ ಟ್ರಾವೆಲಿಂಗ್ ಅಂದರೆ ತುಂಬ ಇಷ್ಟ. ಸೊ ಹೋಗಿ ಟೈಮ್ ಸ್ಪೆಂಡ್ ಮಾಡ್ತಿದ್ವಿ, ಒಬ್ರನ್ನೊಬ್ರು ಚೆನ್ನಾಗಿ ಅರ್ಥ ಮಾಡ್ಕೊಂಡ್ವಿ. ಆ್ಯಂಡ್ ನಾನು ನಾನು ಅಂಡರ್ಸ್ಟುಡ್ ಮಾಡ್ಕೊಂಡು ನಾನು ಅರ್ಥ ಮಾಡ್ಕೊಂಡಿದ್ದವ್ರಿಗೆ ಅಂದರೆ is very much passionate about work. ಅವ್ರಿಗೆ ಕೆಲಸ ಮಾಡೋಕ್ಕೆ, ರೋಗಿಗಳದ್ದು ಸರ್ಜರಿ ಮಾಡೋಕ್ಕೆಲ್ಲ ತುಂಬ ಅದರಲ್ಲೇ ಖುಷಿ ಸಿಗುತ್ತೆ. ಸೊ ನಾನು ಅದರಲ್ಲೇ ಅವ್ರಿಗೆ ಸಪೋರ್ಟ್ ಮಾಡಿದೆ. ಆಮೇಲೆ ನಂದು ಎಜುಕೇಷನ್ಗೂ ಅವ್ರು ಯಾವತ್ತೂ ಏನು ಬೇಡ ಅಂದಿಲ್ಲ. ಎಲ್ಲ ಎಂಟ್ರೆನ್ಸ್ ಎಕ್ಸಾಮ್ ಮುಗಿಸ್ಕೊಂಡು ನಾನು ಪಿ ಜಿನೂ ಕಂಪ್ಲೀಟ್ ಮಾಡಿದೆ.
ತಮ್ಮ ತವರ ಮನೆ ಅಂತ ಬಂದ್ರೆ ಹಾವೇರಿ.
ಹ್ಞೂ
ಸೊ ಹೇಗೆ ತಮ್ಮ ಬ್ಯಾಕ್ಗ್ರೌಂಡ್ ಹೇಗೆ, ತಾವು ಫ್ಯಾಮಿಲಿ ರಿಚ್ ಫ್ಯಾಮಿಲಿನ ಅಥವಾ ಮಿಡಲ್ ಕ್ಲಾಸ್ ಹೇಗೆ?
ಇಲ್ಲ, ನಾವು ಮಿಡಲ್ ಕ್ಲಾಸ್ ಫ್ಯಾಮಿಲಿನೇ. ನಮ್ಮಪ್ಪ ಎಲೆಕ್ಟ್ರಿಕಲ್ ಕಾಂಟ್ರಾಕ್ಟರ್ ಆಗಿ ಕೆಲಸ ಮಾಡ್ತಿದ್ರು. ರಾಣೆಬೆನ್ನೂರಲ್ಲಿ ಸೆಟಲ್ಡ್ ಇದ್ವಿ. ಕಾರಣಾಂತರಗಳಿಂದ ಒಂದು ಟೂ ತೌಸಂಡ್ ಫಿಫ್ಟೀನಲ್ಲಿ ನಾವು ಶಿಫ್ಟ್ ಆಗಿದ್ದು. ಅದೇ ನಮ್ಮ ತಾಯಿಯವರು ನಮಗೆ ಅದೇ ಥರ ಸೋಷಲೈಸೇಷನ್, ತಾಯಿ ತಂದೆ ಇಬ್ಬರು ಆದ್ರೂ ಪ್ರೊಫೆಷ್ನಲ್ ಕೋರ್ಸಿಗೆ ಹೋಗಬೇಕು, ಫೈನಾನ್ಷಿಯಲಿ ಇಂಡಿಪೆಂಡೆಂಟ್ ಆಗ್ಬೇಕು ಹೆಣ್ಮಕ್ಳು. ಸೊ ನಮ್ಗೆ ಎಲ್ಲ ಥರ ಅಪಾರ್ಚುನಿಟೀಸು ಕೊಟ್ಟು ಬೆಳೆಸಿದ್ದಾರೆ. ಯಾವುದೇ ಕಾಂಪಿಟೇಷನ್ ಆಗಲಿ ಏನು ಏನಿದ್ರು ಅವ್ರು ಸಪೋರ್ಟ್ ಮಾಡ್ತಿದ್ರು. ಸೊ ನಾವು ಅಲ್ಲಿ ಹೋಗಿ ಎಲ್ಲ ಥರನೂ ಪಾರ್ಟಿಸಿಪೇಟ್ ಮಾಡಿ, ಸೆಕೆಂಡ್ ಇಯರಲ್ಲಿ ಬೇರೆ ಕಡೆ ನಮಗೆ ಹಾಸ್ಟೆಲಲ್ಲೆಲ್ಲ ಫೆಸಿಲಿಟೀಸ್ ಕೊಡಿಸಿ ಎಲ್ಲ ಮಾಡಿ ಎಲ್ಲ ಥರ ಎನ್ಕರೇಜ್ ಮಾಡಿದ್ದಕ್ಕೆ ನಾವು ಎಮ್ ಬಿ ಬಿ ಎಸ್ ಅಲ್ಲಿ ಸೀಟ್ ಇದು ಕೆ ಎಮ್ ಸಿ ಹುಬ್ಳಿನಲ್ಲಿ ತೊಗೊಂಡಿದ್ದು. ಸೊ ಅಲ್ಲಿ ಎಜುಕೇಷನ್ ಮುಗಿಸಿ ನಂತರ ಪೋಸ್ಟ್ ಗ್ರ್ಯಾಜುಯೇಷನ್ ಮದುವೆ ಆದಮೇಲೆ ಇಲ್ಲಿ ಕುಮಾರೇಶ್ವರಲ್ಲಿ ಮುಗಿಸಿದ್ದೀನಿ.
ಗುಳೇದ ಆಸ್ಪತ್ರೆ ದೊಡ್ಡದಾದಂತಹ ಆಸ್ಪತ್ರೆಯನ್ನು ಕಟ್ಟಿದ್ದೀವಿ. ಆ, ಈಗ ಬಡ ರೋಗಿಗಳಿಗೆ ಆ, ತುಂಬಾ ನೆರವಾಗ್ತಾ ಇದೆ ಮತ್ತು ಹೊಸ ಆ, ಒಂದೇ ಮಾತಲ್ಲಿ ಹೇಳ್ಬೇಕಂದ್ರೆ ಹೊಸ ಹೊಸ ಟೆಕ್ನಾಲಜಿಗಳನ್ನ ಹಾಸ್ಪಿಟಲ್ ಅಳವಡಿಸ್ತಾ ಇದ್ದೀವಿ. ಸೊ ಆ ವಿಷಯವಾಗಿ ಮಾತಾಡಿ.
ಸೊ ನಮ್ಮದು ಮೇನ್ ಗುಳೆ ಗುಳೇದ್ ಸರ್ ಏನು ಸ್ಥಾಪನೆ ಮಾಡಿದ್ದಾರೆ ನಮ್ಮ ಹಸ್ಬೆಂಡ್ ಅವರು, ಅವ್ರ ಮೋಟೋನು ಅಷ್ಟೇ, ಯಾವಾಗಲೂ ಲೈಕ್ ಅಫೋರ್ಡೆಬಲ್ ರೇಟ್ಸಲ್ಲಿ ಕ್ವಾಲಿಟಿ ಕೇರ್ ಕೊಡ್ಬೇಕಂತ ಹೇಳಿ. ಸೊ ಆ್ಯಸ್ ಪ್ರಾಮಿಸ್ಡ್ ನಾವು ಅದೇ ಥರ ಎಲ್ಲ ಟೆಕ್ನಾಲಜೀಸು ಏನೇನಿದೆ ಸ್ಟ್ಯಾಂಡರ್ಡೈಸ್ಡ್ ಟ್ರೀಟ್ಮೆಂಟ್ನ ತರಕ್ಕೆ ತಂದಿದ್ದೀವಿ ಗುಳೇದ ಹಾಸ್ಪಿಟ್ಲಲ್ಲಿ. And twenty four bar seven nursing care plus hospital doctors ಅವೈಲಬಿಲಿಟಿನೂ ಅದೇ ಥರ ಇದೆ. ಸೊ ಎನಿ ಟೈಮ್ ನೀವು ಬಂದ್ರೂ ಕೂಡ ಆತ ಅದು ಆ ಫೆಸಿಲಿಟಿ ನಾವೇನು ಪ್ರಾಮಿಸ್ ಮಾಡಿದ್ದೀವಿ ಅದನ್ನು ನಾವು ಉಳಿಸ್ಕೊಂಡು ಹೋಗ್ತಾ ಇದ್ದೀವಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಮೇಡಮ್, ಇನ್ನು ಮುಂದಿನ ಫ್ಯೂಚರ್ ಪ್ಲಾನ್ಗಳ ಏನಾದ್ರು ಇದೆಯಾ?
ಹೊಸದಂದ್ರೆ ಲೈಕ್ ನಂದು ಇ ಎನ್ ಟಿ ಡಿಪಾರ್ಟ್ಮೆಂಟಲ್ಲಿ ನಾನು ಅಲರ್ಜಿ ಕ್ಲಿನಿಕ್ ಅಂತ ಸ್ಟಾರ್ಟ್ ಮಾಡ್ಬೇಕಂತಿದ್ದೀನಿ. ಆಲ್ಮೋಸ್ಟ್ ಇವಾಗ ಇದೆ ಅಲರ್ಜಿ ಕ್ಲಿನಿಕ್, ಬಟ್ ಅದನ್ನ ಇನ್ನೂ ಎನ್ಹ್ಯಾನ್ಸ್ಡ್ ಆಗಿ ಅಡ್ವಾನ್ಸ್ಡ್ ಆಗಿ ಮಾಡ್ಬೇಕಂತಿದ್ದೀನಿ. ಮತ್ತು ಇನ್ನೊಂದೇನು ವರ್ಟೈಗೋ ಅಂತ ತಲೆ ಸುತ್ತುವಿಕೆ ಏನು ಬರುತ್ತಲ್ಲ, ಅದು ಕಿವಿ ಸಂಬಂಧ ಬರ್ತಿರುತ್ತೆ. ಸೊ ಅದಕ್ಕೊಂದು ವೆಸ್ಟಿಬ್ಯುಲರ್ ಕ್ಲಿನಿಕ್ ಅಂತ ಹೇಳಿ ಮಾಡ್ಬೇಕಂತ ಇದೆ. ಅದು ಮೋಸ್ಟ್ಲಿ ಫೆಬ್ರವರಿ ಇಲ್ಲ ಮಾರ್ಚಲ್ಲಿ ಅದನ್ನು ನಾವು ಅಳವಡಿಸ್ಕೊಂತೀವಿ ನಂದು ಇ ಎನ್ ಟಿ ಡಿಪಾರ್ಟ್ಮೆಂಟಲ್ಲಿ. ಮತ್ತು ಇವನ್ ಒ ಬಿ ಜಿ ಆಯಿತು, ಗೈನಕಾಲಜಿ ಅದು ಹಿಸ್ಟ್ರೋಸ್ಕೋಪಿ ಅಂತ ಹೇಳ್ತೀವಿ. ಸೊ ಆ ಟೆಕ್ನಾಲಜೀಸ್ನು ಎಲ್ಲ ತರಬೇಕಂತ ಬೇರೆ ಬೇರೆ ಡಿಪಾರ್ಟ್ಮೆಂಟಲ್ಲಿ ಏನೇನು ಹೊಸ ಹೊಸ ಅಡ್ವಾನ್ಸ್ಮೆಂಟ್ಸ್ ಇರುತ್ತೆ ಅದನ್ನೆಲ್ಲ ನಾವು ಅಳ್ ಅಳವಡಿಸ್ಕೋಬೇಕು ಅಂತ ಒಂದು ಆಸೆ ಅಂತೂ ಇದೆ ಡೆಫಿನೆಟ್ಲಿ.
ಮೇಡಮ್, ಈಗ ಈ ಗುಳೇದ ಆಸ್ಪತ್ರೆಯಿಂದ ಕ್ಯಾಂಪ್ಗಳನ್ನ ಮಾಡ್ತಾರೆ.
ಹಾಂ, ಡೆಫಿನೆಟ್ಲಿ ಎವ್ರಿ ಮಂತು ನಾವು ಒಂದು health camp, free health camp ಮಾಡ್ತೀವಿ. ಸೊ ಲಾಸ್ಟ್ ಒಂದು ಸೆಪ್ಟೆಂಬರಲ್ಲಿ ಮಾಡಿದ್ವಿ, ಸೆಪ್ಟೆಂಬರ್ ಐದನೇ ಆರನೇ ತಾರೀಕು ಮಾಡಿದ್ವಿ. ನೆಕ್ಸ್ಟ್ ಇವಾಗ ಈಗ ಈಗ ಅಕ್ಟೋಬರಲ್ಲಿ ನವಂಬರಲ್ಲಿ ನೆಕ್ಸ್ಟ್ ವೀಕ್ ಮಾಡ್ತಾ ಇದ್ದೀನಿ ನಾನು free health camp E N T ವತಿಯಿಂದ ಗುಳೇದಗುಡ್ಡದಲ್ಲಿ ಮಾಡ್ತಿದ್ದೀನಿ. ಸೊ ಸರೌಂಡಿಂಗ್ ಪ್ಲೇಸಸಲ್ಲಿ ಇಲ್ಲ ಇಲ್ಲೇ ನಮ್ಮ ಹಾಸ್ಪಿಟ್ಲಲ್ಲಿ ಆವಾಗವಾಗ ಮಾಡ್ತಾನೆ ಇರ್ತೀವಿ.
ಅಂದ್ರೆ ಮೇಡಮ್, ಈಗ ಅಲ್ಲಿ ಕ್ಯಾಂಪಲ್ಲಿ ಬಂದಿರತಕ್ಕಂತಹ ರೋಗಿಗಳು ಅಲ್ಲಿ ಏನಾದ್ರು ಸಮಸ್ಯೆಗಳು ಜಾಸ್ತಿ ಇತ್ತಂದ್ರೆ ಆ ವ್ಯಕ್ತಿಗೆ ಅಥವಾ ಆ ರೋಗಿಗೆ ನಿಮ್ಮ ಹಾಸ್ಪಿಟ್ಲಿಗೆ ಬರಕ್ಕೆ ಹೇಳ್ತೀವಿ. ಸೊ ಅಲ್ಲಿ ಅವ್ರಿಗೆ ಏನಾದ್ರು ರಿಯಾಯಿತಿ ದರಗಳು ಏನಾದ್ರು ಸಿಗ್ತಾವಾ ಹೇಗೆ?
ಎಸ್, ಡೆಫಿನೆಟ್ಲಿ ನಾವು ಕ್ಯಾಂಪಲ್ಲಿ ನೋಡಿರೋ ಪೇಷಂಟಿಗೆ ಫ್ರೀ ಕನ್ಸಲ್ಟೇಷನ್ನು, ಅಲ್ಲೇನು ದುಡ್ಡು ಫ್ರೀ ಆಗಿರುತ್ತೆ, ಪ್ಲಸ್ ಫ್ರೀ ಮೆಡಿಕೇಷನ್ಸು ಕೊಡ್ತೀವಿ ಅಲ್ಲೇ. ಸಮ್ ಬೇಸಿಕ್ ಇನ್ವೆಸ್ಟಿಗೇಷನ್ಸು ಸಹಿತ ಲ್ಯಾಬ್ನವ್ರ ಸಹಿತ ಕರ್ಕೊಂಡು ಹೋಗಿರ್ತೀವಿ. ಆಮೇಲೆ ಅವ್ರು ಇಲ್ಲಿ ಬ ಇಲ್ಲಿಗೆ ಬಂದಮೇಲೆ ರಿಯಾಯಿತಿ ದರದಲ್ಲೇ ಮಾಡ್ಕೊಡ್ತೀವಿ ನಾವು ಅವರಿಗೆ ಆಪರೇಷನ್ನು. ಪ್ಲಸ್ ಏನಾದರೂ ಹೇಳಿದ್ವಿ ಎಕ್ಸ್ಟ್ರಾ ಹಿಯರಿಂಗ್ ಏಡು ಏನೋ ಹೇಳಿದ್ವಿ ಅಂದರೆ ಅದನ್ನು ಕನ್ಸೆಷನಲ್ ರೇಟ್ಸಲ್ಲೇ ಕೊಡ್ತೀವಿ. Thank you so much.
ಆ, ಇದಿಷ್ಟು ಆ, ಉದಯ್ ಕುಮಾರ್ ಗುಳೇದವರ ಮಾತುಗಳಾಗಿತ್ತು. ಯಾಕಂದ್ರೆ ಗುಳೇದ ಆಸ್ಪತ್ರೆ ಅಂದ್ರೆ ಆ, ಬಡವರ ಪರವಾಗಿರುವಂಥದ್ದು. ಸೊ ರೋಗಿಗಳಿಗೆ ಇಲ್ಲಿ ಆ, ಉತ್ತಮವಾಗಿರ್ತಕ್ಕಂತಹ ಚಿಕಿತ್ಸೆ ಇಲ್ಲಿ ದೊರೆಯುತ್ತೆ. ಹಾಗಾಗಿ ಗುಳೇದ ಆಸ್ಪತ್ರೆಗೆ ಆ, ತಾವು ವಿಸಿಟ್ ಮಾಡಲೇಬೇಕು ಅಂತ ಹೇಳಿ ಗುಳೇದ ಡಾಕ್ಟರ್ ಹೇಳ್ತಿರುವಂಥದ್ದು. ಆ, ಮತ್ತೊಂದು ರೋಚಕವಾಗಿರ್ತಕ್ಕಂತಹ ವಿಭಿನ್ನವಾಗಿರ್ತಕ್ಕಂತಹ ವರದೊಂದಿಗೆ ಮತ್ತೆ ಬರೋಣ. ಅಲ್ಲಿವರೆಗೂ ನಮಸ್ಕಾರ. ವಂದೇ ಮಾತರಂ.